I would like to achieve excellence on every occasion ಅಂತಕ್ಕಂಥ ಭಾವನೆ ಇರಬೇಕು. ಹಾಗಂತ ಎವ್ರಿ ಟೈಮ್ ಎಕ್ಸಲೆಂಟ್ ಆಗಿ ಇರ್ತೇವೆ ಅಂತ ಅಲ್ಲ. Everybody was telling that Virat Kohli will be the hero ಅಂತ. ಇಷ್ಟು ಎಲ್ಲ ಮ್ಯಾಚ್ಗಳಲ್ಲಿ he proved so horrible actually, but yesterday it was only Virat Kohli was required. That's why they are great. ಬಹಳ ಮುಖ್ಯ ಅದು.
ಬಹಳ ವಿವರ ತಿಳಿಸಿದರು. ಇದು ಬಹಳ ಮುಖ್ಯ. ಇವತ್ತು ನಮಗೆ ಹೊಸ ಬಿಸಿ ರಕ್ತ ಇರುತ್ತೆ. ಆದರೆ ಈ ಥರ ಅವರ ದಿವಾಕರ್ ಅವರು ಜೀವನದಲ್ಲಿ ಏನು ಸೋರ್ಸ್ ಹೇಳಿದರೆ ಅದು ಬಹಳ ಮುಖ್ಯ. ಅದೆಲ್ಲ ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಭವಿಷ್ಯ ಬಹಳ ಉಜ್ವಲ ಆಗುತ್ತೆ. ಖಂಡಿತ ಇದು ಒಂದು ವಿಶೇಷ ಅನಿಸುತ್ತೆ. ನೋಡಿ, ಈ ಸಂಸ್ಥೆ ನಾವು ಪ್ರಾರಂಭ ಮಾಡೋದಕ್ಕೆ ದಿವಾಕರ್ ರಾವ್ ಕಾರಣ ಅಂತ ತಪ್ಪಾಗಲಾರದು. ಆವತ್ತಿನ ಕಾಲದಲ್ಲಿ ನಮ್ಮ ATNC ಕಾಲೇಜಿಗೆ ಬಹಳ ಫೋರ್ಸ್ ಜಾಸ್ತಿ ಆಗ್ತಾ ಇತ್ತು. ಆ ATNCಗೆ ಅಡ್ಮಿಷನ್ಗೆ ನಮಗೆ ತಡೆಯಲಾರದಷ್ಟು ಫೋರ್ಸ್ ಇದ್ದಾಗ ನಮ್ಮ ಆಗಿನ ಕಾಲದ ಸೆಕ್ರೆಟರಿ ತಿಮ್ಮಯ್ಯನವರು ಮತ್ತು ರಿಜಿಸ್ಟ್ರಾರ್ ಗಣೇಶ್ ಮೂರ್ತಿ ಅವರಿದ್ದರು. ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ವಿ, ಯಾಕೆ ಒಂದು ಮಾಡಬಾರ್ದು ಅಂತ. ಅದೇ ಸಮಯಕ್ಕೆ ಸರಿಯಾಗಿ ನಮ್ಮ ದಿವಾಕರ್ ರಾವ್ MBA principal ಆಗಿ ರಿಟೈರ್ ಆಗೋಂಥ ಸಂದರ್ಭ ಬಂದಿತ್ತು. ಮತ್ತು ದಿವಾಕರ್ ರಾವ್ರ ಅವರ ಪ್ರತಿಭೆನ, ಪ್ರಭುತ್ವವನ್ನು ನೋಡಿದಾಗ ನಮ್ಗೆ ಅನಿಸ್ತು, ಯಾಕೆ ನಾವು ದಿವಾಕರ್ ರಾವ್ನ ಉಪಯೋಗಿಸ್ಕೋಬಾರ್ದು, ಈ ಜಿಲ್ಲೆಯವ್ರನ್ನ ನಮ್ಮ ಸಂಸ್ಥೆಯಿಂದ ಕೈ ಬಿಡೋದು ಬೇಡ ಅನ್ನೋ ದೃಷ್ಟಿಲಿ ಯೋಚನೆ ಮಾಡಿದಾಗ ನಾವು ದಿವಾಕರ್ ರಾವ್ರನ್ನ ಕರೆಸಿ ಏನು ಮಾಡ್ಬೋದು ಅಂತ ಕೇಳಿದಾಗ ದಿವಾಕರ್ ರಾವ್ ಹೇಳಿದ್ರು, ಯಾಕೆ ನೀವು ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಒಂದು ಅಡ್ವಾನ್ಸ್ ಸ್ಟಡೀಸ್ ಅಂತ ಯಾಕೆ ಮಾಡಬಾರ್ದು ಅಂತ ಬಂದಾಗ ನಮಗೆ KTNC ಕಾಲೇಜಿನಲ್ಲಿ ಕೂಡ ಒತ್ತಡ ಜಾಸ್ತಿ ಇದ್ದಿದ್ದರಿಂದ ಯಾಕೆ ಪ್ರಾರಂಭ ಮಾಡೋದು ಅಂತ ವಿಶೇಷವಾದ ಕಾರ್ಯವನ್ನು ಮಾಡೋಣ ಅಂತ ಅವ್ರು ಸಲಹೆ ಕೊಟ್ಟಾಗ ನಾವು ಈ ಒಂದು ಸಂಸ್ಥೆಯನ್ನು 35 ಜನ ಮಾಡಿದ್ವಿ. ಇನ್ನು ನಮಗಿನ್ನೂ ಪರ್ಮಿಷನ್ನೇ ಬಂದಿರಲಿಲ್ಲ. ಆದರೂ ಧೈರ್ಯವಾಗಿ ನಾವು ಈ ಸಂಸ್ಥೆಯನ್ನು ಈ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ವಿ.